GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮೌಲ್ಯ ಎಲ್ಲದು ಅಸಲಿಗೆ ಅದನ್ನು ಒಂದು ಅಪಘಾತಗಳನ್ನು ಕಡಿಮೆ ಮಾಡೋದ್ರಲ್ಲಿ ಮತ್ತೆ ಸಾವು ನೋವುಗಳನ್ನು ಕಡಿಮೆ ಮಾಡೋದು ನಮ್ಮ ಪ್ರಯತ್ನ ಇದೆ. ಅದ್ರ ಕೂಡ ನಿಮ್ಮ ಪ್ರಯತ್ನ ಇರಬೇಕು. ಸೊ ನೀವು, ನಾವು ಟ್ರಾಫಿಕ್ ರೂಲ್ಸ್ ಅವು ಎಲ್ಲ ನಿಮಗೆಲ್ಲ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಪ್ರತಿನಿತ್ಯ ಹೆಂಗೆ ಅಂದ್ರೆ ನಮ್ದು ಕಾನೂನು ಚಲಾವಣೆನೂ ಆಗಿದೆ, ಮತ್ತೆ ಅರಿವು ಕಾರ್ಯಕ್ರಮನೂ ಆಗಿದೆ. ಈಗ ಮೊದಲಂಗೆ ನಾವು ಹಿಂದೆ ನಾವಿದ್ದೀವಲ್ಲ, ಯಾರು ಎಲ್ಲೇ ಹೋಗಿ ತಿರುಗಾಡ್ತಿದ್ದಿಲ್ಲ ಅಷ್ಟೇ. ಆಚೆ ಅಲ್ಲೇ ಆಫೀಸ್ನಾಗ ಕುಂತು ಆರಾಮ್ ಇರ್ತಿದ್ವಿ, ಎಲ್ಲರೂ ಬರ್ತಿದ್ರು. ಈಗ ಆ ತರ ಇಲ್ಲ. ಸೊ ಎಲ್ಲ ಕಡೆ ನಾವು ಅಂದ್ರೆ ಜನಸ್ನೇಹಿ ಆಗ್ಲಿ, ಎಲ್ಲರಿಗೂ ತೊಂದರೆ ನಿವಾರಣೆ ಮಾಡೋ ಉದ್ದೇಶದಿಂದ ನಾವು ಜಾಸ್ತಿ ಯಾವುದೇ ಸಮಸ್ಯೆ ಆದ್ರೆ ಅದನ್ನ ಹಾಕ್ತೀವಿ. ಎರಡನೇದಾಗಿ ಈ ಪೊಲೀಸ್ ಸ್ಟೇಷನ್ಸ್ ಲಿಮಿಟ್ ಸ್ವಲ್ಪ ವಿಲೇಜ್ ಸೇರಿಸಬೇಕು ಅಂತ ನೀವು ಹೇಳಿದ್ರಿ. ಮೈದೂರು, ಇನ್ನೊಂದು ಎರಡು ಊರು, ಮಾದೂರು ಮತ್ತೆ ಮಾದೂರು ಅಂತ ಎರಡು ಗ್ರಾಮ ಪಂಚಾಯತ್. ಆಯ್ತು, ಅದನ್ನು ಮಾತಾಡ್ತೀವಿ SP level ನಲ್ಲಿ. ಕಳಿಸಿದ್ಯಾ? ಅಲ್ಲ, ಅಲ್ಲಿ ಪ್ರಸ್ತಾವನೆ ಇವ್ರು ಕಳ್ಸಿರ್ತಾರ. ಬಟ್ ಏನಂದ್ರೆ ಅದು ಪ್ರಸ್ತಾವನೆಗಳೆಲ್ಲ ನಮ್ಮ DG ಮಾಡ್ಬೇಕು, ಆಮ್ಯಾಗ ಸರ್ಕಾರಕ್ಕೆ ಹೋಗ್ಬೇಕು. ಎಲ್ಲವೂ ಯಾವ ನಮ್ಮ ಹಂತದಲ್ಲಿದ್ರೆ ಮಾಡಿಬಿಡ್ಬೋದು. ಸೊ ಅದನ್ನ ಆಲ್ರೆಡಿ ಮಾಡಿದಾರ. ಮತ್ತೊಂದು ನಮ್ಮ SP ಸಾಹೇಬ್ರಿಗೆ ಹೇಳಿಸಿ, ಏನು ಪ್ರಸ್ತಾವನೆ ಈ ಒಂದು ಸ್ವಲ್ಪ ಶಿಫ್ಟ್ ಮಾಡಿದ್ರೆ ಅನುಕೂಲ ಆಗ್ತದಂತ ಹೇಳ್ತೀವಿ. ಅದು ಬಟ್ ಒಂದು ಏನಂದ್ರೆ ಸರ್ಕಾರ ಲೆವೆಲ್ದಲ್ಲಿ ಆಗತ್ತ ಕಾರ್ಯಕ್ರಮ ಆಗೋದು. ಮತ್ತೆ ಈಗ ನೀವು ಒಂದು ಸಾಮಾಜಿಕ ಪಿಡುಗುಗಳು ಹೇಳಿದ್ರಿ, ಇದೇ ಕ್ಷೌರಿಕರದ್ದು, ಟೀದು, ದೇವಸ್ಥಾನದ ನೀರು ಕುಡಿದು ಸಮಸ್ಯೆಗಳು ಇವೆ, ಹಳ್ಳಿಗಳಲ್ಲಿ ಇದೆ. ಬಟ್ ಈಗ ಇದಕ್ಕೇನು ನಾವು ಪ್ರಚಾರ ಮಾಡಬೇಕು, ಅರಿವು ಮೂಡಿಸ್ತಾ ಇದೀವಿ, ಹೇಳ್ತೀವಿ. ನಮ್ಮ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಅಲ್ಲೆಲ್ಲ ಬೀಟ್ ಸಿಸ್ಟಮ್ನಾಗ ಈಗೆಲ್ಲ ಮಾಡ್ತಾ ಇದೀವಿ. ERSS ಒಂದು ವೆಹಿಕಲ್ ಇದೆ, ಅದರಲ್ಲಿ ಎಲ್ಲಾ ವಿಷಯಗಳಿಗೆ 10-20 ಜನ ಸೇರಿಸಿ ಇದು ತಿಳುವಳಿಕೆ ಕೊಡ್ತಾ ಇದ್ದೀವಿ. ಸೊ ಇಂತೆಲ್ಲ ಆಗ್ತಾ ಇದೆ. ಆದ್ರೂ ಎಲ್ಲಾದ್ರೂ ಅದು ಬಹಳ ಈ ಒಂದು ದೊಡ್ಡ ಮಟ್ಟದಲ್ಲಿ ಇದ್ರೆ ಪ್ಲೀಸ್ ಯಾರಾದರೂ ನೀವು ನಮಗೆ ಸ್ಪೆಸಿಫಿಕ್ ಆಗಿ ಈಗ ಹೇಳಕ್ ಆಗ್ಲಿಲ್ಲ ಅಂದ್ರೂ ನಮಗೆ ಬೇರೆ ರೂಪದಲ್ಲಿ ಆದ್ರೂ ಹೇಳಬಹುದು. ನಿಮಗೆ ಬಹಿರಂಗವಾಗಿ ಹೇಳಕ್ ಆಗ್ಲಿಲ್ಲ ಅಂದ್ರೂ, ಯಾಕಂದ್ರೆ ನೀವು ಬೇರೆ ಯಾರಿಗೂ ಗೊತ್ತಾಗ್ಲಾರ್ದು ಒಂದು ಫೋನ್ PSI phone ಮಾಡಿದ್ರು ಒಂದು ಯಾರಿಗೂ ಹೇಳಿಬಿಟ್ರೆ ಅಟೆಂಡ್ ಮಾಡೇ ಮಾಡ್ತೀವಿ. ಯಾವುದೇ ಒಂದು ನೀವು ಯಾವುದು ನೀವು ಒಂದು ಫೋನ್ ಮಾಡಿದ್ರಿ ಅಂದ್ರೆ ನಾವು ಯಾವಾಗಲೂ ಆ ಫೋನ್ ಎದಕ್ ಬಂತು, ಅದಕ್ಕೆ ಏನಾಗ್ಬೇಕು ಮೂಲಕ್ಕೆ ಹೋಗೇ ಬಂದ್ಬಿಡ್ತೀವಿ. ಅದನ್ನ ನೆಗ್ಲೆಕ್ಟ್ ಮಾಡಕ್ ಆಗಂಗಿಲ್ಲ ನಾವು ಯಾವಾಗ್ಲೂ. ಏನ್ ನೀವೇನು ಒಂದು ಫೋನ್ ಮಾಡೋದು ಸರಿ ಇರ್ಲಿ ತಪ್ಪಿರ್ಲಿ, ಬಟ್ ಒಂದು ಫೋನ್ ಮಾಡಿದ್ರೆ ಅಂದ್ರೆ ನಾವು ವೆರಿಫೈ ಮಾಡಿ ಅದನ್ನ ಇದು ಏನಂತ, ಯಾಕಂದ್ರೆ ನಮಗೊಂದು ಈಗ ನೀವು ಒಂದು ಹೇಳ್ಬಿಟ್ಟಿರ್ತೀರಿ ಸಮಸ್ಯೆ, ಅದನ್ನ ತಿಳ್ಕೋಬೇಕಾದ್ರೆ ನಮ್ ಕರ್ತವ್ಯ, ಅದು ಇದೆಯೋ ಇಲ್ಲೋ ಏನು. ಸೊ ಆ ಒಂದು ದೃಷ್ಟಿಯಿಂದ ನಿಮಗೇನಾದರೂ ಬಹಳಷ್ಟು ಆ ಒಂದು ಹಳ್ಳಿನಲ್ಲೋ ಆ ಒಂದು ಏರಿಯಾದಲ್ಲೋ ತೊಂದರೆ ಇದ್ರೆ ಒಂದು ಫೋನ್ ಮಾಡಿ. ಸೊ ನಾವು ಫೋನ್ ಮಾಡಿ ಈಗ ಬೇರೆ ಟೈಪ್ ಮಾಡ್ತಾ ಇದೀವಿ. ಈಗ ಡಕಾಯಿ ಅಂತ ಒಂದು ಮಾಡ್ತಾ ಇದೀವಿ. ಅಂದ್ರೆ ಒಬ್ರು ನಮ್ಮ ಪರವಾಗಿ ಯಾರಿಗಾನ ಒಂದು ಕಳ್ಸೋದಲ್ಲಿ. ಈಗ ಇವ್ ಟೀಸಿಂಗ್ ಮಾಡ್ತಿದ್ರಲ್ಲ, ಈಗ ನಾವು ಯಾರೆಲ್ಲ ನಮ್ಮ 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 WPCಗೆ ಕಳ್ಸೋದು ಕಾಲೇಜ್ ಮುಂದ, ಈ ತರ ಮಾಡ್ತಾ ಇದೀವಿ. ಮತ್ತೆ ಬೇರೆ ಬೇರೆ ರೀತಿ ನಾವೇ ಯಾರಿಗೋ ಒಬ್ರು ಕಳಿಸಿ ಅಲ್ಲಿ ವೆರಿಫೈ ಮಾಡ್ತೀವಿ. ಸೊ ಅದು ನೀವು ಒಂದು ಮಾಹಿತಿ ಕೊಟ್ರೆ ಅದನ್ನ ನಾವು ವೆರಿಫೈ ಮಾಡ್ತೀವಿ. ಯಾರೋ ನಮ್ಮವರು ಒಬ್ರು ಕಳಿಸಿ ಅಲ್ಲಿ ಟೀ ಕೊಡು ಅಂತ ಕೇಳೋದು, ನಾವು ಓಪನ್ ಆಗಿ ಹಿಂಗ್ ಕೇಳಿ ಕ್ರಾಸ್ ಚೆಕ್ ಮಾಡಿ ಅದು ಇತ್ತಂದ್ರೆ ನಾವು ಅವ್ರ ಸೋಷಿಯಲ್ ವೆಲ್ಫೇರ್ಗೆ ಕರ್ಕೊಂಬರ್ತೀವಿ, ತಹಸೀಲ್ದಾರ್ ಕರ್ಕೊಂಬರ್ತೀವಿ. ಸೊ ಅದು ಅದು ಹಾಕ್ಬೇಕು ಒಂದೊಂದು ಊರಾಗ. ಆದ್ರೆ ಸ್ವಲ್ಪ ಆ ಅರಿವು ಮೂಡ್ತದೆ ಅವ್ರಿಗೂ. ಈಗ ಹಿಂದೆ ಅವರೆಲ್ಲ ಹಿಂದಿಲಿದ್ದು ಏನ್ ಬಂದಿದೆ ಅದು ನಾವು ಶ್ರೇಷ್ಠರು ಅಂತ ಸ್ವಲ್ಪ ಜನಕ್ಕೆ ಇದೆ. ಸೊ ಅದನ್ನ ಇದು ಮಾಡ್ಬೇಕಾದ್ರೆ ಈ ತರ ಅರಿವಾಗ್ಬೇಕು ಅವ್ರಿಗೂ. ಫ್ಯಾಕ್ಚುಯಲ್ ಆಗಿ ಒಂದ್ಸಲ ಬಂದು ತಹಸೀಲ್ದಾರ್ ಅವ್ರು ಇವ್ರು ಇದೆಲ್ಲ ಮಾಡ್ತಾ ಇದೀವಿ. ಮೀಟಿಂಗ್ ಕಂಟಿನ್ಯೂ ನೀವು ಆ ತರ ಇದ್ದರೆ. ಬಟ್ ಇಲ್ಲಿ ಪರವಾಗಿಲ್ಲ, ನಾನು ಅನ್ಸ ಮಟ್ಟಿಗೆ ಸ್ವಲ್ಪ ಸಾಮರಸ್ಯ ಇದೆ. ಹಳ್ಳಿ ಹಳ್ಳಿ ಲೆವೆಲ್ನಲ್ಲಿ ಸ್ವಲ್ಪ ತಿಳುವಳಿಕೆ ಕಡಿಮೆ, ತಿಳುವಳಿಕೆ ಕಡಿಮೆ. ಅದೊಂದು ನಾವೇ ಶ್ರೇಷ್ಠ ಅನ್ನೋ ಭಾವನೆ ಇರ್ತದೆ. ಇದರಲ್ಲಿ ಯಾರ್ದು ಇಲ್ಲ, ಪ್ರಜಾಪ್ರಭುತ್ವ ಸಂವಿಧಾನ ಇದೆ, ಎಲ್ಲರೂ ಶ್ರೇಷ್ಠ, ಎಲ್ಲರೂ ಸರಿ ಸಮಾನರು, ಎಲ್ಲರೂ ಶ್ರೇಷ್ಠರೇ.
ಈಗ ಏನಾಗತ್ತೆ ಅಂತಂದ್ರೆ, ಈಗ ಏನ್ ಸಮಸ್ಯೆ ಅಂತಂದ್ರೆ, ನೀವು ಹೇಳ್ದಂಗೆ ನಾವು ಪ್ರತಿ ಹಳ್ಳಿಗೂ ಮಾಡ್ತೇವೆ, ಮೀಟಿಂಗ್ ಮಾಡ್ತೇವೆ, ಕರಪತ್ರ ಹೊಡಿಸ್ತೇವೆ. ನೀ ಇಂತಲ್ಲಿ ಆಗಿಲ್ಲ ಅಂತಂದ್ರೆ ಅವ್ರ ಮೇಲೆ ನಾವು ಆಕ್ಷನ್ ತಗೊಂತೇವೆ. ಇಲ್ಲ ಅಂತಂದ್ರೆ ಅವ್ರು ಕರ ತಿಳುವಳಿಕೆ ಹೇಳಲ್ಲ. ಬಟ್ ಇಲ್ಲ ಅಂತಂದ್ರೆ ಸುಮ್ಮನೆ ಇನ್ ಜನರಲ್ ಆಗಿ ಹೇಳ್ತೇವೆ, ಇನ್ ಜನರಲ್ ಆಯ್ತು ಸರ್, ಏನು ನಾವು ಮಾಡಲ್ಲ ಅಂತಾರೆ ಅವ್ರು. ಆ ಥರ ಒಂದು ಎರಡು ಮೂರು ಜನಕ್ಕೆ ನಾವು ತಿಳುವಳಿಕೆ ಹೇಳಿ ಅದನ್ನ ಮಟ್ಟಕ್ಕೆ ಮಾಡೋಣ ಅಂತ ನಾವು ಹೇಳ್ತೀವಿ. ಮತ್ತೆ ನಿವೇಶನ ಬಗ್ಗೆ ಮತ್ತೆ ಇದ್ರ ಬಗ್ಗೆ ಹೇಳಿದ್ರು, ಅದು ಸಂಬಂಧಪಟ್ಟ ಇಲಾಖೆಗೆ ನಾವು ಬರಿತೀವಿ. ಮತ್ತೆ ಚರಂಡಿ ವ್ಯವಸ್ಥೆದ್ದು ನೀವು ಹೇಳಿದ್ರಿ ದಸ್ತಾಪುರದ್ದು, ಅದೇನಾಗುತ್ತೆ, ಸಂಬಂಧಪಟ್ಟ ಇಲಾಖೆಗೆ ನಾವು ಲೆಟರ್ ಬರಿತೀವಿ. ಈಗ ಹೋದ್ ಸರಿ ಎಲ್ಲ ನಾವು ಇದರ ಮಾಡಿದಾಗ ಕೆಲವು ಬಸ್ಸಿಂದ ಹೇಳಿದ್ರು, ಬಸ್ಸಿಂದೆಲ್ಲ ಲೆಟರ್ ಬರ್ದ್ವಿ. ಆಮೇಲೆ ಅಲ್ಲಿದು ಕೆಲವು ಹೋಟ್ಲದ್ದೆಲ್ಲ, ಟೀದು ಹೋಟ್ಲದ್ದೆಲ್ಲ ಹೇಳಿದ್ರು, ನಮ್ಮ ನಾಯಕರೆಲ್ಲ ಹೇಳಿದ್ರು. ಬಟ್ ಅವನ ಸಮಸ್ಯೆ ಬಗೆಹರಿಸಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಯಾಕೆಂತಂದ್ರೆ ಇದು ಜ್ವಲಂತ ಸಮಸ್ಯೆಗಳು ಒಂದು ಸರಿಗೆ ಬಗೆಹರಿಯಲ್ಲ. ನಾವೀಗ ಸ್ವತಂತ್ರ ಬಂದು ಈಗ ಸುಮಾರು 75 ವರ್ಷ ಆದ್ರೂ ಈಗ ಸಮಸ್ಯೆಗಳು ಬಹಳಷ್ಟು ಬಗೆಹರಿದವು, ಇನ್ನೂ ಬಗೆಹರಿತಾ ಇದಾವು. ಬಟ್ ನಾವು ಅದಕ್ಕೆ ಮೂಲಭೂತ ನಮ್ಮ ವಿಕಾಸ್ ಅವ್ರು ಹೇಳ್ದಂಗ ಶಿಕ್ಷಣ ಮುಖ್ಯ. ನಮ್ಮ ಮಕ್ಕಳಿಗೆ ನಾವು ಎಜುಕೇಶನ್ ಕೊಡಿಸ್ಬೇಕು. ಮತ್ತೆ ನಾವು ಈ ಎಲ್ಲ ಬಿಟ್ಟು ಮಕ್ಕಳಿಗೆ ಎಜುಕೇಶನ್ ಕೊಡ್ಸಿದ್ರೆ ಆ ಮುಂದೆ ಹೊಡೆದು ನಾವು ಎಲ್ಲರೂ ಆ ಮೇಲ್ಮಟ್ಟಕ್ಕೆ ಬರ್ತೇವೆ.
ಇದು ಫಸ್ಟ್ ಪ್ರಿಯಾರಿಟಿ ಮೇಲೆ ನೀವೇನ ಸಮಸ್ಯೆ ಹೇಳ್ತಾ ಫಸ್ಟ್ ಪ್ರಿಯಾರಿಟಿ ಮೇಲೆ ಅದನ್ನ ಅಲ್ಲೇ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿ ಸರಿಪಡಿಸೋದ ಕೆಲಸ ಮಾಡಿವಿ. ಸೊ ನಿಮ್ಗಾಗಲೇ ಓಪನ್ ಆಗಿ ನಿಮ್ಮೆಲ್ಲರಿಗೂ ಹೇಳಕ್ ಆಗ್ಬೇಕಿಲ್ಲ, ಬೇಕಾದ್ರೆ ನಾವು ಆಫೀಸಲ್ಲಿ ಕುತ್ಕೋತೀವಿ. ನೀವು ಇಂಥ ಊರಲ್ಲಿ ಹಿಂಗೆ ಜ್ವಲಂತ ಇದೇ ರೀತಿ ಸಮಸ್ಯೆ ಇದೆ. ಏನಾಗಿದ್ರೆ ಒಮ್ಮೆ ಬಲ್ಕ್ ಆಗಿ ಎಲ್ಲ ಒಂದು ಸಮಸ್ಯೆ ಹೇಳ್ಬಿಟ್ರೆ ಯಾವ ಊರ ಏನಿದೆ ಅಂತ ನಮ್ಗೆ ಗೊತ್ತಾಗಲ್ಲ. ಬಸವರಾಜ್ ಸರಿ ಕೂಡ ಹೇಳಿದ್ರೆ ಅಥವಾ ನಮ್ಮ ಲಕ್ಷ್ಮಣ ಹೇಳಿದ್ರೆ ನೀವು ಊರ ವ್ಯಾಪ್ತಿಯಲ್ಲಿ ನೀವೆಲ್ಲ ಡಿಸಿ ಲೀಡರ್ಗಳಿದ್ರಿ, ಆ ರೀತಿ ಏನಾದ್ರು ಹೇಳಿದ್ರು ಕೂಡ ನಮ್ಗೆ ಆ ಊರನ್ನ ನಾವು ನೀವು ಕೂಡ ಹೋಗಿ ಜಗಳ ಮಾಡೋದು ಬೇಡ. ಜಗಳ ಡ್ಯೂಟಿ ಮಾಡಿದ್ರೆ ಏನ್ ಸಮಸ್ಯೆ ಇಲ್ಲ. ಕುತ್ಕೊಂಡು ವಿಚಾರ ಮಾಡಿ ಸರಿಪಡಿಸೋದ ಕೆಲಸ ನಾವು ನೀವು ಮಾಡೋಣ. ಎಷ್ಟಾಗತ್ತ ಅಷ್ಟು ಮಾಡೋಣ. ನಮ್ ಕಡೆ ಆಗಲಿಲ್ಲ ನಮ್ಮ ತಹಸೀಲ್ದಾರ್ ಕರ್ಕೊಂಡು ಹೋಗೋಣ, AC ಕರ್ಕೊಂಡು ಹೋಗೋಣ, ಆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸೇರಿಸ್ಕೊಳ್ಳೋಣ, ಸಮಾಜ ಇಲಾಖೆ ಸೇರಿಸ್ಕೊಳ್ಳೋಣ. ಅವರು ಸೇರಿಸಿ ಆ ಸಮಸ್ಯೆನ ಬಗೆಹರಿಸುವಂತ ಕೆಲಸ ನಾವು ಮಾಡ್ಬೇಕು. ಸಮಸ್ಯೆ ಬಗೆಹರಿಬೇಕು. ಈ ಮೀಟಿಂಗ್ ಮೀಟಿಂಗ್ ಆಗಿ ಉಳಿಬಾರ್ದು ನಂತರ ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡೋಣ. ಕೆಲವೊಂದು ಸಮಸ್ಯೆಗಳು ಹೇಳಿದ್ರಿ ಈ ಸ್ಕೂಲಲ್ಲಿ ಮತ್ತು ಕಾಲೇಜ್ ಗ್ರೌಂಡ್ ಅಲ್ಲಿ ನಮ್ಮ PSI ಗೊತ್ತಿರ್ಬೇಕು ನಿಮ್ಗೆ, ಬಸವರಾಜ್ ಅವ್ರು ಎಷ್ಟೋ ಜನ ನೀವೆಲ್ಲರೂ ಗೊತ್ತಿದೆ, ಒಬ್ಬನ ಕುಡಿಯಕ್ಕೂ ಬಿಟ್ಟಿಲ್ಲ, ಅಲ್ಲಿ ಸ್ಕೂಲ್ನಾಗ ಆಟ ಆಡೋಕ್ಕೂ ಬಿಟ್ಟಿಲ್ಲ. ಸೊ ಹಳ್ಳಿಗಳಲ್ಲಿ ಇರ್ಬೋದು, ಹಳ್ಳಿಗಳಲ್ಲಿ ಕೂಡ ಅಲ್ಲಿನೂ ಕೂಡ ನಮ್ಮ ಬೀಟ್ ಪೊಲೀಸರು ಕರೆಸಿ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ. ಟೌನ್ ಅಲ್ಲಿ ಅಂದ್ರೆ ಪಕ್ಕ ಟೋಟಲ್ ನಿಲ್ ಮಾಡಿದ್ವಿ. ಈಗಾಗಲೇ ಮರಿಮಳ್ಳಿ ತಮ್ಮಲ್ಲಿ ಕೂಡ ಈ ರೀತಿ ಮಾಡ್ತಾ ಇದೀವಿ. ಈಗಾಗಲೇ ಹಳ್ಳಿಗಳಲ್ಲಿ ಕೂಡ ನಾವು ಹೋಗ್ತೀವಿ. ಸ್ಕೂಲಲ್ಲಿ ಸಾಮಾನ್ಯವಾಗಿ ಸೊ ಉಡಾಳ್ ಹುಡುಗರು ಹೋಗಿ ಕುಡಿಯೋದು ಮಾಡೋದು ಸಿಗರೇಟ್ ಸೇದೋದು ಮಾಡುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿ ಸೊ ನಮಗೂ ಕೂಡ ನ್ಯೂಸ್ ಬಂದಿದೆ. ಎಲ್ಲ ನಾವು ಪಿಟಿ ಕೇಸಸ್ ಹಾಕಿ ಮತ್ತೆ ಅಲ್ಲ ನಮ್ಮ ಸಾಹೇಬರು ಮತ್ತೆ ನಾಯಕರು ಸಾಹೇಬರು SP ಸಾಹೇಬರು ಕೂಡ ಸೇರಿಸಿ ಯಾರು ಹುಡುಗಿಯರು ಚುಡಾಯಿಸುವಂತ ಏನಾದ್ರು ಹುಡುಗರು ಇದ್ರೆ ಆ ಸ್ಕೂಲಲ್ಲಿ ಮಫ್ತಿ ಸ್ಟಾಫ್ ಕಳಿಸಿ ಅವ್ರನ್ನ ಪೆಟಿ ಕೇಸ್ ಹಾಕುವಂತದ್ದು ಮತ್ತೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತ ಕೆಲಸ ಕೂಡ ನಾವು ಮಾಡಿದೀವಿ. ಈಗಾಗಲೇ ಕೆಲಸ ಕೂಡ ಮಾಡಿದ್ವಿ, ಪೇಪರ್ ಕೂಡ ನೋಡಿರ್ಬೋದು ನೀವು. ಸೊ ಅದನ್ನೆಲ್ಲ ನಾವು ಮಾಡ್ತಾ ಇದೀವಿ.
ಎಲ್ಲೆಲ್ಲಿ ನಮ್ಮ ದಲಿತ ಕಾಲೋನಿಗಳೇನಿರ್ತಾವು ಮತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯ ವಾಸ ಮಾಡ್ತಕ್ಕಂಥ ಒಂದು ಏನು ಬಡಾವಣೆ ಇರುತ್ತೋ ಅಲ್ಲಿ ಅದರ ಹತ್ರ ಮದ್ಯ ಮಾರಾಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಏನೈತಲ್ಲ ಅದಕ್ಕೆ ತಡೆ ಒಡ್ರಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ತಮ್ಮಲ್ಲಿ ತಮ್ಮ ಎದುರಿಗೆ ನಾನು ಇವತ್ತು ನಿವೇದನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದಕ್ಕೆ ಒಂದು ಆದ್ಯತೆ ಕೊಡ್ರಿ. ಬಹುಶಃ ನಾನು ಈ ಮಾತನ್ನು ಮಾತಾಡಲ್ಲ. ಬಹುಶಃ ಇವತ್ತೇ ನಮ್ಮ ಸ್ನೇಹಿತರೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಸಾಮಾಜಿಕವಾಗಿರ್ತಕ್ಕಂಥ ಏನು ಸಮಸ್ಯೆಗಳು ಅದಕ್ಕೆ ಸಂಬಂಧಪಟ್ಟಂಗ ಬಹಳ ಸಂಕ್ಷಿಪ್ತವಾಗಿ ನನಗೆ ತಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ತಾವೆಲ್ಲ ಉತ್ತರ ಕೊಟ್ಟಿದ್ದೀರಿ. ತಮ್ಮ ಉತ್ತರಗಳಿಂದ ನಾವು ಸಂತೃಪ್ತರಾಗಿದ್ದೀವಿ ಅಂತಕ್ಕಂಥ ಮಾತನ್ನು.
ನಾವು ಮಾಡ್ತೀವಿ. ಬಟ್ ಆ ಸಮಸ್ಯೆ ಇದ್ದಾಗ ನೀವು.